So guys, welcome to my channel Mr Felix. ಏನಂದರೆ ನಾನಿವತ್ತು ನಮ್ಮ ಅಜ್ಜಿ ಮನೆ ತೋಟಕ್ಕೆ ಬಂದಿದ್ದೆ. ತುಂಬ ದಿನದ ನಂತರ ಬಂದಿದ್ದೀನಿ. ಸುಮಾರೆಲ್ಲ ಕ್ಲೀನ್ ಮಾಡಿದ್ದಾರೆ. ಇದನ್ನು ನೋಡಿ ನೀವು ಪ್ರಕೃತಿ ನಾಶ ಅಂತ ಹೇಳ್ಬಿಡಿ. ಆ್ಯಕ್ಚುಲಿ ಇವೆಲ್ಲ ಮತ್ತೆ ಚಿಗುರುತ್ತೆ. ಅದು ಚಿಗುರಲ್ಲ, ಅದು ಓಕೆ ಒಪ್ಕೋತೀನಿ. ಬಟ್ ಇವೆಲ್ಲ ಚಿಗುರುತ್ತೆ, ಅಂದರೆ ಇವಾಗ ಕಡ್ದಿರೋದು ಚಿಗುರುತ್ತೆ. ಛತ್ರಿ ತಗೊಬಂದಿದ್ದೀನಿ, ಲೈಟಾಗಿ ಮಳೆ ಬರ್ತಾ ಇದೆ. ತೋರಿಸ್ತೀನಿ ಏನೇನಿದೆ ಅಂತ. ಛತ್ರಿ ತಗೊಬಂದಿದ್ದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಪೈಪ್ ಲೈನ್ ಆಗಿದೆ, ನೋಡ್ತಿದ್ದೀರಾ ನೀವು. ನೀರು ಹೋಗ್ತಿದೆ, ಮಳೆಗಾಲ ನಿಮ್ಗೆ ಗೊತ್ತಾಗಿದೆ. ಈ ಥರ ನೀರು ಹೋಗ್ತಾ ಇರುತ್ತೆ. ಇಲ್ಲೊಂದು ಬಾವಿ ಇದೆ ನೋಡೋಣ. ಅದರಲ್ಲಿ ಆ್ಯಕ್ಚುಲಿ ನಾನು ಒಂದು ಕ್ಯಾಟ್ ಫಿಶ್ ಬಿಟ್ಟಿದ್ದೆ ಬಾವಿಗೆ. ಇಲ್ಲಿ ನೋಡ್ತಿದ್ದೀರಾ ನಿಂಬೆಕಾಯಿಗಳು, ಮಿಡಿ ಬಿಟ್ಟಿದೆ ಗಿಡ. ಈ ಗಿಡ ನಾನು ತುಂಬ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ನೀರು ತುಂಬಿದೆ. ಇದರಲ್ಲಿ ಯಾವುದೇ ಮೀನು ಕಾಣಿಸ್ತಾ ಇಲ್ಲ ಇವಾಗ, ಯಾವುದೇ ಮೀನು ಕಾಣಿಸ್ತಾ ಇಲ್ಲ. ಈ ಗಿಡನ ನೋಡಿ, ಈ ಥರ ಎಲೆ ಶೇಪು ಇದು. ಇದನ್ನು ನಾವು ಕೋಲ್ಗೆಣಸು ಅಂತ ಹೇಳ್ತೀವಿ ನಮ್ಮ ಕಡೆ. ನಿಮಗೆ I think ನಿಮಗೆ ಕೆಲವು ಶಾಪಲ್ಲಿ ಸಿಗುತ್ತೆ ನಿಮಗೆ ಗೆಣಸಿನ ಚಿಪ್ಸ್. ಇದರಿಂದನೇ ಮಾಡೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಸಾಂಬಾರು ಸಮೇತ ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಾಗೆ ಬೇಯಿಸ್ಕೊಂಡು ತಿನ್ಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವು ನಾನೇ ನೆಟ್ಟಿರೋ ನಿಂಬೆ ಗಿಡಗಳು ನೋಡಿ, ಆಲ್ರೆಡಿ ಕಾಯಿ ಬಿಡ್ತಾ ಇದೆ. ಇದು ಅಷ್ಟೇ.
ಇಲ್ಲೊಂದಿದೆ ನೋಡಿ, ಇದರಲ್ಲೂ ಕಾಯ್ಬಿಟ್ಟಿದೆ. ಇವು ಮೂರು ಗಿಡಗಳು ನಾನೇ ನೆಟ್ಟಿದ್ದು, ಅಂದರೆ ನಮ್ಮ ಅಜ್ಜ ನನ್ನ ಹತ್ರ ನೆಟ್ಟಿಸಿದ್ದು, ಅಂದರೆ ನನ್ನ ವೆಯ್ಟ್ ಮಾಡಿ ನನ್ನ ಕೈಯಲ್ಲೇ ನೆಟ್ಟಿಸಿದ್ದು ಇವು ಮೂರು ಗಿಡಗಳು. ಇದು ಇದು ನೋಡಿ, ಈ ಚಿಕ್ಕ ಹೈಟ್ ಕಡಿಮೆ ಇದೆ, ಆದರೂ ನೋಡಿ ಎಷ್ಟೊಂದು ಕಾಯ್ಬಿಟ್ಟಿದೆ ಅಂತ. ದೃಷ್ಟಿ ಮಾಡಬೇಡಿ, ದೃಷ್ಟಿ ಮಾಡಿಬಿಡಿ. ಮೂರು ಗಿಡ ನಾನೇ ನೆಟ್ಟಿರೋದು. ಈ ತೋಟದಲ್ಲಿ ಒಂದು ಪೇರ್ಲೆ ಮರ ಆಗಿದೆ. ಇದು ಆ್ಯಕ್ಚುಲಿ ಫಸ್ಟಿಗೆ ಸಣ್ಣದಾಗಿ ಗಿಡ ಥರ ಇತ್ತು, ಮರ ಆಗಿದೆ. ಇದರಲ್ಲಿ ಈ ಸೈಜ್ ಪೇರ್ಲೆ ಹಣ್ಣು ಬಿಡುತ್ತೆ, ಬಟ್ ನಮ್ಮ ಕೈಗೆ ಸಿಗಲ್ಲ. ಯಾಕೆಂದರೆ ಇಲ್ಲಿ ಮಂಗ ಬಂದೆಲ್ಲ ಎತ್ಕೊಂಡು ಹೋಗ್ಬಿಡುತ್ತೆ. ಸೊ ನಮ್ಮ ಕೈಗೆ ಸಿಗಲ್ಲ, ತುಂಬ ರೇರ್ ಸಿಗೋದು. ಬಟ್ ಟೇಸ್ಟ್ ಚೆನ್ನಾಗಿದೆ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದಾರೆ ತೋಟದಲ್ಲಿ. ಜಂಪ್ ಮಾಡ್ತೀನಿ ಒಂದೇ ನಿಮಿಷ. ಇಲ್ಲೊಂದು ಹೊಳೆ ಇದೆ, ತೋರಿಸ್ತೀನಿ. ನೀವು ನೋಡ್ತಿದ್ದೀರಾ, ಇದು ಹೊಳೆ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಅಷ್ಟೇ ನೀರು ಬರುತ್ತೆ, ಬೇಸಿಗೆಲೆಲ್ಲ ನೀರಿರಲ್ಲ. ಮಳೆಗಾಲದಲ್ಲಿ ಅಷ್ಟೇ, ಅಂದರೆ ಮಳೆ ನೀರು ಅಷ್ಟೇ ಹೋಗುತ್ತೆ. ಇದರಲ್ಲಿ ಮೀನೆಲ್ಲ ಏನಿಲ್ಲ, ಜಸ್ಟ್ ಏಡಿಗಳಷ್ಟೇ ಇರುತ್ತೆ. ಯಾರು ಹಿಡಿಯೋಕೆ ಹೋಗಲ್ಲ ಇದರಲ್ಲಿ. ನಿಮ್ಗೆ ಇಲ್ಲಿ ಇಲ್ಲಿ ಇಲ್ಲೂ ನೋಡ್ಬೋದು, ಇಲ್ಲೂ ನೋಡ್ಬೋದು, ಮೀನಿಲ್ಲ ಇದರಲ್ಲಿ. ಜಸ್ಟ್ ಹುಡುಕಿದ್ರೆ ಏಡಿಗಳು ಸಿಗುತ್ತೆ, ಬಿಟ್ಟರೆ ಮೀನು ಸಿಗೋಲ್ಲ. ಇದೇನು ಗೊತ್ತಾ, ಕೆಸುವಿನ ಎಲೆ ಅಂತಾರೆ ನಮ್ಮ ಕಡೆ ಸೈಡು. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಕೆಸುವಿನ ಎಲೆ. ಇದನ್ನು ಪಲ್ಯ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತಾರೆ. ಇದೆ, ಇಲ್ಲಿದೆ, ಅಲ್ಲಿದೆ, ಅಲ್ಲಿದೆ, ಇದೆ, ಸುಮಾರಿದೆ. ಪಲ್ಯ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ನೀವು ನೋಡ್ಬೋದು ಈ ನೀರು ಸಣ್ಣ ಹೊಳೆನ. ಇದರಲ್ಲಿ ಮೊದಲು ಹೇಳ್ದಂಗೆ ಎಲೆಗಳಷ್ಟು ಸಿಗುತ್ತೆ, ಬೇರೆ ಏನೂ ಸಿಗಲ್ಲ. ಸರಿ, ಎನಿವೇಸ್ ಹೊರಡೋಣ, ಮನೆ ಹೋಗೋ ಟೈಮ್ ಆಯಿತು, ಕೆಲಸ ಇದೆ ತುಂಬ. ಏನೋ ಸಂಡೇ ಅಂದರೆ ಫಂಡೇನೋ ಹೌದು, ಕೆಲಸನೂ ಇರುತ್ತೆ ಹಾಗೆ. ಸರಿ, ಓಕೆ, ನೀವೇ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಮತ್ತೆ ಸಿಗೋಣ.